ತಾವು ದಯವಿಟ್ಟು ಮುಂಭಾಗ ಶ್ರೀ ದೇವರ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿ ಮಾತೆಯರು ಹಾಗೆ ದಿವ್ಯ ಉಪಸ್ಥಿತಿ ಪೂಜ್ಯ ಶ್ರೀಗಳು ಆಗಮಿಸಿದ್ದಾರೆ.
ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸುತರಸೇನೋದ್ಯಹಿತಾತನೂನಾಂ.
ಭೂಮಿ ಪಿನಾಕಪಾಣೆ ಕೋಣತ್ರಯಸ್ಥಂ ಕುಲದೈವತಂ ಮೇ ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ. ಪ್ರಾರ್ಥನೆ ಮಾಡಿಕೊಳ್ಳುವಂತ ವಿಶೇಷವಾಗಿ ಆನೆಗುಂದಿ ಸಂಸ್ಥಾನದ ಗುರುಗಳು ಕಾಪು ಮಾರಿಗುಡಿ ಕ್ಷೇತ್ರಕ್ಕೆ ಇವತ್ತಿನ ದಿವಸ ಆಗಮಿಸಿದ್ದಾರೆ. ವಿಶ್ವಕರ್ಮ ಸಮಾಜಕ್ಕೂ ಮತ್ತು ಮಾರಿಗುಡಿಗೂ ಒಂದು ಅವಿನಾಭಾವವಾಗಿರತಕ್ಕಂತಹ ಸಂಬಂಧ ಅನಾದಿ ಕಾಲದಿಂದಲೂ ಕೂಡ ಇದೆ. ಕಾರಣ ಏನು ಅಂತ ಕೇಳಿದ್ರೆ, ಇವತ್ತು ನಾವು ಆರಾಧಿಸುವಂತಹ ಬಿಂಬ, ಬಿಂಬದ ಒಳಗಡೆ ಇರತಕ್ಕಂತಹ ಒಂದು ಗೊಂಬೆ ಅಂತ ಇದೆ. ಈ ಗೊಂಬೆಯನ್ನು ಇವತ್ತು ಕೂಡ ಪ್ರತಿ ತಿಂಗಳು ತಿಂಗಳು ವಿಶ್ವಕರ್ಮ ಸಮಾಜದವರೇ ಮಾಡಿ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ವಿಶ್ವಕರ್ಮ ಸಮಾಜದವರು ಯಾವ ಗೊಂಬೆಯನ್ನು ಮಾಡಿ ಕೊಡ್ತಾರೋ ಅದೇ ಬಿಂಬದಲ್ಲಿ ನಾವು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಪ್ರತಿ ಮಾಸಂ ಪ್ರತಿಯಾಗಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಆ ಕಾರಣದಿಂದ ವಿಶ್ವಕರ್ಮ ಸಮಾಜಕ್ಕೂ ಕಾಪು ಮಾರಿಯಮ್ಮನಿಗೂ ಅವಿನಾಭಾವವಾಗಿರತಕ್ಕಂತಹ ಸಂಬಂಧ ಇದೆ. ಗುರುಗಳ ಅನುಗ್ರಹ ಈ ಕ್ಷೇತ್ರಕ್ಕೂ ಆಗುವಂತೆ, ಸಾನ್ನಿಧ್ಯವೂ ಕೂಡ ವೃದ್ಧಿಯಾಗುವಂತೆ, ಅದೇ ಕರ್ಮ ಸಮಾಜದ ಬಂಧುಗಳಿಗೂ ಕೂಡ ಎಲ್ಲರಿಗೂ ಕೂಡ ಬೇಕಾಗಿರುವಂತಹ ಶ್ರೇಯಸ್ಸು ಕೂಡ ಸಿಗುವಂತೆ ಇನ್ನೂ ಕೂಡ ಅಧಿಕವಾಗಿ ಗುರುಗಳ ಆದೇಶದ ಪ್ರಕಾರ ವಿಶ್ವಕರ್ಮದ ಸಮಾಜದ ಎಲ್ಲ ಬಾಂಧವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿ ಅನುಗ್ರಹವನ್ನು ಪಡೆಯುವಂತಹ ಯೋಗ ಯೋಗ್ಯತೆಯನ್ನು ಕೂಡ ಅನುಗ್ರಹಿಸಿಕೊಡಬೇಕು ಅಂತ ದೇವರನ್ನು ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥಿಸ್ತಾ.
ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವೋಪಿ ರಕ್ಷತು.
ದೇವರು ಆರೋಗ್ಯ ಭಾಗ್ಯ ರಕ್ಷಣೆ ಸೌಖ್ಯ ಅನುಗ್ರಹ ಕೊಟ್ಟು ಕಾಪಾಡ್ತಾರೆ. ದೇವರ
ಸ್ವಾಮೀಜಿಗಳ ದೀಪ, ವಾದ್ಯಘೋಷ, ತಂತ್ರಿ. ಆ ನಿಧಿ ಕುಂಭದಲ್ಲಿ ದೇಶದ 9 ದೇವಿಯ ಶಕ್ತಿಪೀಠಗಳಿಂದ ನಾವು ಸಮಿತಿಯವರು ವೈಯಕ್ತಿಕ
ಒಳಗಡೆ ತಗೊಂಡು ಬಂದು ಅದನ್ನು ಉಳುಮೆ ಮಾಡಿ ಬಂಗಾರ ಹಾಗೆ ಬರಬೇಕು.
ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕಾಳಹಸ್ತಿ ಜೀರ್ಣೋದ್ಧಾರ ಸಮಿತಿಯ ಕಚೇರಿಯ ಉದ್ಘಾಟನೆ.
जातवेदसे सुनवामसोमनराते यतो निदहाति।
ಪ್ರಪಂಚಾದ್ಯಂತದಿಂದ ಅದನ್ನು ಜಾಸ್ತಿ ಕಲಿಬೇಕು. ಇದರಿಂದ ಏನಾಗುತ್ತೆ, ಅದು ದಿನಕ್ಕೆ 9 ಸಲ, ಈ ರೀತಿ 9 ದಿವಸ ಬರ್ತದೆ. ನೀವು ಎಷ್ಟು ವರ್ಷ ಹೋದರೂ ಆ ಲಕ್ಷ್ಮೀ ಜನಾರ್ದನ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದ. ಶ್ರೀ ಮಾರಿಯಮ್ಮನ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದ.
ಉಚ್ಚಂಗಿ ದೇವರ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದ.
ಗೋವಿಂದ.
ರಾಶಯೋ ನಕ್ಷತ್ರಾಣಿ ಸಜೋಗರಾಣಿ ದೇವ ಸ್ಥಾವರ ಜಂಗಮಾಃ ಪ್ರತಿದಿನಂ ಕುರ್ವಂತು ನೋ ಮಂಗಲಂ ಮಂಗಲಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಯಾರು ಶ್ರೀಮದ್ ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠಾಧೀಶರಾದ ಪರಮ ಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಉದಯವಾಣಿಯ ಆಡಳಿತ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನೋದ್ ಕುಮಾರ್ ಭೇಟಿ ನೀಡಿದ್ರು. ನವದುರ್ಗ ಲೇಖನ ಯಜ್ಞ ಸಮಿತಿಯ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ರು.
ಜೀರ್ಣೋದ್ಧಾರ ಕಾರ್ಯಕ್ರಮ ಅತ್ಯಂತ ಭರದಿಂದ ಸಾಗ್ತಾ ಇದೆ. ಇವತ್ತು ಅನೇಕ ಕಚೇರಿಗಳು ಉದ್ಘಾಟನೆ ಆಗಿದೆ. ಒಂದು ಬ್ರಹ್ಮಕಲಶ ಸಮಿತಿಯ ಕಾರ್ಯಾಗಾರ, ನವದುರ್ಗ ಲೇಖನ ಕಾರ್ಯಾಗಾರ, ಜೊತೆಗೆ ಇವತ್ತು ಮಾಧ್ಯಮ ವಿಭಾಗದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿ ಆಗಿದೆ. ಅಮ್ಮನವರ ಅನುಗ್ರಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಹಾಗೂ ಈ ಸೇವೆಯಲ್ಲಿ ಯಾರ್ಯಾರು ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೋ ತ್ರಿಕರಣಪೂರ್ವಕವಾಗಿ ಎಲ್ಲರೂ ಕೂಡ ಭಗವಂತನ ಅನುಗ್ರಹ, ಅಮ್ಮನವರ ಅನುಗ್ರಹ ನಿರಂತರವಾಗಿರುತ್ತೆ. ಅವರೆಲ್ಲರ.
ಬಯಸೋಣ. ಅವರ ದಿವ್ಯ ಉಪಸ್ಥಿತಿಯಲ್ಲಿ ಈ ಸಭಾ ಕಾರ್ಯಕ್ರಮ. ಎಲ್ಲ ಬಂಧುಗಳೇ, ಇದೊಂದು ಶುಭ ದಿನ. ತಾಯಿ ಮಾರಿಕಾಂಬೆಯ ಪವಿತ್ರ ಸನ್ನಿಧಾನದಲ್ಲಿ ನಾವು ನೀವುಗಳ ಜೊತೆಯಾಗಿದ್ದೇವೆ. ಬ್ರಹ್ಮಕಲಶೋತ್ಸವ ಸಮಿತಿ, ನವದುರ್ಗ ಲೇಖನ ಯಜ್ಞ ಸಮಿತಿ ಮತ್ತು ಮಾಧ್ಯಮ ವಿಭಾಗದ ಕಚೇರಿಗಳ ಉದ್ಘಾಟನೆ ನೆರವೇರಿಸಿಕೊಂಡು ಪುಟ್ಟದೊಂದು ಸಭಾ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಸೇರಿದ್ದೇವೆ. ಸಮಾರಂಭದ ನಿರ್ವಿಘ್ನತೆಗಾಗಿ ದೇವತಾ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀಮಠದ ವಿದ್ಯಾರ್ಥಿಗಳು ವೇದಘೋಷವನ್ನು ನೆರವೇರಿಸಿಕೊಡಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ.
ನಾದೇನುರ್ವಾಗಸ್ಮಾನುಪಸುಷ್ಟುತೈತೋ ತ್ರೈಷ್ಟುಭೇನ ಭಾಗಂ ವಾಗೇನ ಭಾಗಂ ದ್ವಿಪದಾ ಚತುಷ್ಪದಾಕ್ಷರೇಣ ಮಿಮತೆ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ. ಶಾಂತಿ ಶಾಂತಿಃ.
ಅಮ್ಮನಿಗೆ ಮೊದಲೇ ಗೊತ್ತಿತ್ತು ನನ್ನ ಸ್ವರ್ಣಗದ್ದಿಗೆಯನ್ನು ಹೇಗೆ ಮಾಡಿಸ್ಬೇಕು ಅಂತ. ಹಾಗಾಗಿ ಅಮ್ಮನ ನುಡಿಯಾಯಿತು. ನನ್ನ ಭಕ್ತರು, ಅದರಲ್ಲಿ ವಿಶೇಷವಾಗಿ ನವದುರ್ಗೆಯರು, ಎಲ್ಲ ಲೇಡೀಸ್, ಎಲ್ಲ ಮಹಿಳೆಯರು ಎಲ್ಲ ಈಗಾಗಲೇ ಚಿನ್ನ ತೆಗೆದಿಟ್ಟಿದ್ದಾರೆ. ಕಷ್ಟ ಕಾಲದಲ್ಲಿ ಇದು ಅಮ್ಮನಿಗೆ ಅಂತ ತೆಗೆದಿಟ್ಟದಿದೆ, ನೀವು ಪ್ರಚಾರ ಕೊಡಿ, ಚಿನ್ನ ತನ್ನಿಂದ ತಾನೇ ಬರ್ತದೆ ಅಂತ ಹೇಳಿದ ಪ್ರಕಾರ ನೀವು ಎಣಿಸ್ಬೋದು. ಈಗ ನವೆಂಬರ್ ಒಂದು 4 ತಿಂಗಳಲ್ಲಿ, 4-5 ತಿಂಗಳಲ್ಲಿ ಅಮ್ಮನಿಗೆ ಬೇಕಾದ ಚಿನ್ನ ಎಲ್ಲ ಬರ್ತಾ ಇದೆ. ಹೆಚ್ಚು ಅಂಶ ಈವರೆಗೆ 13 ಕಿಲೋ ಮೇಲೆ ಚಿನ್ನ ಬಂತು. ಇವತ್ತಿನ ಚಿನ್ನದ ದರ ನೋಡಿದರೆ ಅದಕ್ಕೆ ನಾವು ಲೆಕ್ಕ ಹಾಕೋದೇ ಇಲ್ಲ ಅದಕ್ಕೆ ಎಷ್ಟು ಅಂತ. ಆ ಚಿನ್ನ ಅಮ್ಮ ಕೊಟ್ಟರು, ಏನು ಅದರ ಮಜೂರಿ ಎಷ್ಟು, ಅದಕ್ಕೂ ದುಡ್ಡು ಕೊಟ್ಟಿದ್ದಾರೆ. ಈ ರೀತಿಯಾಗಿದೆ. ಹಾಗಾಗಿ ಈ ಸ್ವರ್ಣ ಗದ್ದುಗೆ ಸಮರ್ಪಣಾ ಸಮಿತಿಯವರಿಗೆ ಅಧ್ಯಕ್ಷರಿಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯಾಧ್ಯಕ್ಷರು ಅವರೆಲ್ಲ ಭಾರಿ ನಿರಾಳವಾಗಿದ್ದಾರೆ. ಅಮ್ಮ ಯಾಕೆಂದರೆ ರವಿಸುಂದರ್ ಶೆಟ್ಟರ್ ಆದರೂ ಬೊಂಬೈಯಲ್ಲಿ ಒಂದು ದೊಡ್ಡ ಇದು ಸಭೆ ಮಾಡಿಸಿದ್ರು, ಅಲ್ಲಿ ಒಂದು 2 ಕಿಲೋ ಚಿನ್ನ ಬಂತು. ಈ ರೀತಿಯಾಗಿ ಇರುವಾಗ ನಮಗೆ ಬ್ರಹ್ಮಕಲಶಕ್ಕೆ ಸಮಿತಿ ಮಾಡಿದ್ದೇವೆ. ಅದರ ಅಧ್ಯಕ್ಷರಾಗಿ ದೊಡ್ಡ ಉದ್ಯಮಿ ದಾನಿಗಳು, ಗೋಲ್ಡ್ ಬೆಂಚಿನ ಆಡಳಿತ ನಿರ್ದೇಶಕ ಪ್ರಕಾಶ್ ಶೆಟ್ಟಿ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅವರೊಂದಿಗೆ 5 ಜನ ಕಾರ್ಯಾಧ್ಯಕ್ಷರು. ಆ ಕಾರ್ಯಾಧ್ಯಕ್ಷರು ದೊಡ್ಡ ಬಲಿಷ್ಠರು ಉದ್ಯಮದಲ್ಲಿ, ಸಮಾಜದಲ್ಲಿ. ಅವರು ಅದರ ಒಟ್ಟಿಗೆ ಬೇರೆ ಬೇರೆ ಜನರನ್ನು ಮಾಡಿಕೊಳ್ಬೇಕು ಎಂಬುದು ಅದಕ್ಕೆ ಅವರಿಗೆ ಖಾತೆ ಕೊಟ್ಟಾಗೆ ಕೊಡಲಿಕ್ಕಿದೆ. ನಿನ್ನೆ ನಿಮ್ಮ ಹತ್ರ ಮಾತಾಡಿ ಬರುವಾಗ ನಮಗೊಂದು ಪ್ರೇರಣೆ ಆಯಿತು, ಗುರುಗಳಿಗೆ ಒಂದು ಪತ್ರ ಕೊಡಿ ಅಂತ ಅಮ್ಮನ ಇದು. ಇವತ್ತು ಗುರುಗಳಿಗೆ ನಾವು ಅದರಲ್ಲಿ ಬರೆದಿದ್ದೇವೆ, ಚರಿತ್ರೆಗೆ ಸೇರುವಂಥ ಈ ದೇವಸ್ಥಾನದಲ್ಲಿ ನಿಮ್ಮ ನೇತೃತ್ವದಲ್ಲಿ ಇವತ್ತಿಂದ 999 ಜನ ನಿಮ್ಮ ಕಾಸರಗೋಡಿಂದ ಇಲ್ಲಿವರೆಗೆ ಸೆಲೆಕ್ಟೆಡ್ ಕೆಲವರು ವಿಶ್ವಕರ್ಮ ಸಮಾಜದವರು ನವದುರ್ಗ ಲೇಖನವನ್ನು ಬರೆಯುವ ಮೂಲಕ ನಮ್ಮ ಕಾಪುನ ಅಮ್ಮನ ಈ ತಂಡಕ್ಕೆ ಸೇರ್ಪಡೆಯಾಗುವಂತೆ ನೀವು ಮಾಡಬೇಕೆಂಬುದು ನಮ್ಮ ಪ್ರಾರ್ಥನೆ.
ಲೇಖನ ಯಜ್ಞದಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಕಾರಣೀಭೂತರಾಗಬೇಕು. ಕಾರಣ ಅದರ ಮೊದಲ ಹೆಸರಿದೆ ಗುರುಗಳೇ, ಶೈಲಪುತ್ರಿ ನಮಃ ಅಂತ ಗೊತ್ತಿದೆ, ಪ್ರಥಮಂ ಶೈಲಪುತ್ರೀತಿ ಅಂತ.
ಶೈಲಪುತ್ರಿ ಎನ್ನುವ ಶಬ್ದಕ್ಕೆ ಅರ್ಥ ಏನು ಗೊತ್ತಾ? ಎಲ್ಲಿ ಶಿಲೆಗಳು ಇವೆಯೋ ಅದನ್ನು ಶೈಲ ಅಂತ ಕರೆದರು. ಶಿಲಾಹ ಯತ್ರ ಅಸ್ತಿ ತತ್ ಶೈಲಂ. ಶಿಲೆಗಳು ಎಲ್ಲಿದೆಯೋ ಅದನ್ನು ಶೈಲ ಅಂತ ಕರೆದರು. ಪರ್ವತಕ್ಕೆ ಶೈಲ ಅಂತ ಹೆಸರು. ಕಾರಣ ಏನು ಕೇಳಿದರೆ ಅಲ್ಲಿ ಶಿಲೆಗಳು ಬೇಕಾದಷ್ಟು ಇದೆ ಎನ್ನುವ ಕಾರಣಕ್ಕಾಗಿ. ಎಲ್ಲಿ ಶಿಲೆಗಳು ಬೇಕಾದಷ್ಟು ಇದೆಯೋ ಅಲ್ಲಿ ಯಾರು ಹುಟ್ಟಿದ್ದಾಳೋ ಅವಳಿಗೆ ಶೈಲಪುತ್ರಿ ಅಂತ ಹೆಸರು. ಪ್ರಾಯಶಃ ಶಿಲೆಗೆ ಸಂಬಂಧಪಟ್ಟಂತಹ ಕೆಲಸ ಮಾಡುವವರು ವಿಶ್ವಕರ್ಮ ಸಮಾಜದವರಾಗಿರುವುದರಿಂದ ಅಮ್ಮನ ಬಂಗಾರದ ಸ್ವರ್ಣದ ಗದ್ದಿಗೆ ಆಗ್ತಾ ಉಂಟು. ಆ ಕೆಲಸವನ್ನು ಕೂಡ ಮಾಡುವವರು ವಿಶ್ವಕರ್ಮ ಸಮಾಜದವರಾದ್ದರಿಂದ. ಅಷ್ಟು ಮಾತ್ರ ಅಲ್ಲ, ಇವತ್ತು ನಾವು ಒಳಗಡೆ ಪೂಜಿಸುವಂತಹ ಬಿಂಬದ ಒಳಗಡೆ ಇರತಕ್ಕಂತಹ ಗೊಂಬೆಯ ಸ್ವರೂಪ ಅಂತ ಏನಿದೆ ಅದನ್ನು ಕೂಡ ವಿಶ್ವಕರ್ಮ ಸಮಾಜದವರೇ ಮಾಡುವುದರಿಂದ ನಮ್ಮ ಕಾಪು ಕ್ಷೇತ್ರಕ್ಕೂ ಮಾರಿಕಾಂಬೆಗೂ ಮತ್ತು ವಿಶ್ವಕರ್ಮ ಸಮಾಜಕ್ಕೂ ಗುರುಗಳಿಗೂ ಅವಿನಾಭಾವವಾದಂತಹ ಸಂಬಂಧ ಇದೆ. ಈ ಸಂಬಂಧ ಶಾಶ್ವತವಾಗಿ ಹೀಗೆ ಉಳಿಯಬೇಕು. ಬಹಳಷ್ಟು ಜನ ನಮ್ಮ ದೇವರು ಎನ್ನುವಂತಹ ರೀತಿಯಲ್ಲಿ ಗುರುಗಳ ಅನುಗ್ರಹದೊಂದಿಗೆ ಕ್ಷೇತ್ರಕ್ಕೆ ಸೇರಬೇಕು. ನಾವೆಲ್ಲರೂ ಕೂಡ ಒಂದಾಗಿ ಈ ಕ್ಷೇತ್ರದ ದೇವತೆಯ ಅನುಗ್ರಹವನ್ನು ಪಡೆಯೋಣ. ಎಲ್ಲ ವಿಶ್ವಕರ್ಮ ಸಮಾಜದ ಬಾಂಧವರು ಗುರುಗಳವರ ಆದೇಶದ ಮೇರೆಗೆ ಎಲ್ಲರೂ ಕೂಡ ಬಂದು ಈ ನವದುರ್ಗ ಲೇಖನವನ್ನು ಬರೆಯೋಣ, ಕೃತಾರ್ಥರಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನನಗೆ ತಿಳಿದ ಮಟ್ಟಿಗೆ ಗ್ರನೈಟ್ ಕಲ್ಲಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ ತಂಜಾವೂರಿನ ಬೃಹದೀಶ್ವರ ದೇವಸ್ಥಾನ. ಅದು ಬಿಟ್ಟರೆ ಕಾಪು ಅಮ್ಮನವರ ಸನ್ನಿಧಿ ಅಂತ ಮಾತ್ರ ಭಾವಿಸ್ತೇನೆ. ಅತ್ಯಂತ ವಿಶೇಷವಾಗಿ ಇದು ನಿರ್ಮಾಣಗೊಳ್ತಾ ಇದೆ. ಇದಕ್ಕೆಲ್ಲ ಕಾಪುವಿನ ಅಮ್ಮನವರ ಪ್ರೇರಣೆ ಅದಕ್ಕೆ ಕಾರಣ. ಆ ದೃಷ್ಟಿಯಲ್ಲಿ ಅವರು ಹೇಳಿದ ಹಾಗೆ ಸ್ವರ್ಣ ಗದ್ದುಗೆ, ಸ್ವಾಗತ ಗೋಪುರ, ಇನ್ನೂ ಅಭೂತಪೂರ್ವ ಕಾರ್ಯಕ್ರಮಗಳು ಅವರ ಕಲ್ಪನೆ ಮೀರಿ ನಡೀತಾ ಇದೆ. ಇನ್ನೂ ಆಗಲಿಕ್ಕಿದೆ. ಮುಂದೆ ಅಮ್ಮರು ಮನಸ್ಸು ಮಾಡಿದರೆ ನಾವು ಅಮೃತಸರ ಮಾತ್ರ ಸ್ವರ್ಣ ಮಂದಿರ, ಎಲ್ಲೋ ತಮಿಳುನಾಡಿನ ಸ್ವರ್ಣ ಮಂದಿರ ಅಂತ ಇದೆ ಅಂತ ಅಂದ್ಕೊಂಡಿದ್ವಿ. ಅಮ್ಮನವರು ಮನಸ್ಸು ಮಾಡಿದರೆ ಕಾಪು ಅಮ್ಮನ ಸಂಪೂರ್ಣ ಶೀಲಾಮಯ ದೇವಸ್ಥಾನ ಕೂಡ ಸ್ವರ್ಣ ಮಂದಿರ ಆಗುವಲ್ಲಿ ಯಾವುದೇ ಸಂಶಯವಿಲ್ಲ. ಆ ನಿಟ್ಟಿನಲ್ಲಿ ಅಮ್ಮನವರು ಎಲ್ಲರಿಗೂ ಶಕ್ತಿಯನ್ನು ಕೊಡಲಿ. ಕಾಪು ಅಂದರೆ ಇದು ಕಾಪು ಅರ್ಥ ಕೂಡ ರಕ್ಷಣಾಪುರ ಅಂತ ಪತ್ರಿಕೆಯಲ್ಲಿ ನೋಡಿದೆವು. ಖಂಡಿತ ಅಮ್ಮನವರ ಶ್ರೀರಕ್ಷೆ ಈ ಎಲ್ಲ ಭಕ್ತರಿಗೆ ಇರುವ ಹಾಗೆ ಆಗಿ ಅವರವರ ವೈಯಕ್ತಿಕ ಬದುಕಿನಲ್ಲಿ ಹೆಚ್ಚು ಎತ್ತರಕ್ಕೆ ಬೆಳೆದು ಅಮ್ಮನವರಿಗೆ ಸ್ವರ್ಣವನ್ನು ಒಳ್ಳೆ ಮನಸ್ಸಿಗೆ ತಂದು ಕೊಡುವ ಹಾಗೆ ಆಗಲಿ. ಮುಂದಿನ ದಿನಗಳಲ್ಲಿ ಇದು ಸ್ವರ್ಣ ಮಂದಿರ ಅಂತ ಹೆಸರು ಬರುವ ಹಾಗೆ ಕೂಡ ಆಗಲಿ.
ಮಾರಿಯಮ್ಮನ ಜೀರ್ಣೋದ್ಧಾರದ ಸಲುವಾಗಿ ಬ್ರಹ್ಮಕಲಶೋತ್ಸವವು ಫೆಬ್ರವರಿ 25ರಿಂದ ಮಾರ್ಚ್ 5ನೇ ತಾರೀಕಿನವರೆಗೆ 9 ದಿನಗಳವರೆಗೆ ಸತತವಾಗಿ ಇಲ್ಲಿ ಅಮ್ಮನ ಸಾನ್ನಿಧ್ಯದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇದು ನನ್ನ ಪಾಲಿಗೆ ಸೌಭಾಗ್ಯ ಎಂದು ತಿಳಿಯುತ್ತಾ, ಹೀಗೆ ನಮ್ಮ ಅಧ್ಯಕ್ಷರ ಆಗಿ ಈ ಬೇರೆ ಬೇರೆ ಸಮಿತಿಗಳನ್ನು ರಚಿಸಿ ಸುಮಾರು 300 ಜನ ಸದಸ್ಯರನ್ನು ಬೆಂಗಳೂರಿನವರು, ಹುಬ್ಬಳ್ಳಿ ಧಾರವಾಡದವರು, ಹಾಗೆ ಬಾಂಬೆ ಪೂನಾದವರು ಎಲ್ಲರನ್ನು ಒಟ್ಟು ಸೇರಿಸಿ ಅಮ್ಮನ ಭಕ್ತರು ಎಲ್ಲೆಲ್ಲಿದ್ದಾರೆ, ದೇಶ ಪರದೇಶದಲ್ಲಿರುವಂಥ ಎಲ್ಲ ಭಕ್ತರನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವವರಿಗೆ ನಾವೊಂದು 300 ಜನ ಸದಸ್ಯರನ್ನು ಮಾಡಿಕೊಂಡು ಬೇರೆ ಬೇರೆ ಸಮಿತಿಯನ್ನು ರಚಿಸಿ ಈ 9 ದಿನಗಳ ಕಾಲ ಭಾಳ ಅದ್ಧೂರಿಯಾಗಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬರುವಂಥ 9 ದಿನ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಅಮ್ಮನ ಭಕ್ತರಾಗಿ ಅಮ್ಮನ ಸಾನ್ನಿಧ್ಯದಲ್ಲಿ ಬಂದು ಈ ಒಂದು ಬ್ರಹ್ಮಕಲಶೋತ್ಸವದಲ್ಲಿ ಪಾಲ್ಗೊಳ್ಳಬೇಕಾಗಿ ಒಬ್ಬ ಅಧ್ಯಕ್ಷನಾಗಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇನೆ.